ಎಲ್ರಿಗೂ ನಮಸ್ಕಾರ. ನಾನು ರಾಘವೇಂದ್ರ ಪೂಜಾರಿ, ಮೂಲತಃ ಶೃಂಗೇರಿಯಿಂದ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ತುಂಬ ವಿಶೇಷವಾದಂತಹ, ಜನರಿಗೆ ತುಂಬ ಅಗತ್ಯವಿರುವಂತಹ ಒಂದು ವಿಚಾರದ ಬಗ್ಗೆ ನಾನು ಇವತ್ತು ಮಾತಾಡೋಕೆ ಹೊರಟಿದ್ದೀನಿ. ಸೊ ಎಲ್ಲರೂ ಕೂಡ ನಿಮ್ಮ ಈ ಒಂದು ಸಮಯವನ್ನ 15ರಿಂದ 20 ನಿಮಿಷಗಳ ಕಾಲ ಈ ಒಂದು ವಿಡಿಯೋವನ್ನು ನೋಡಿ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಿ. ಸೊ ಇವತ್ತು ಮನುಷ್ಯನಿಗೆ ಕಾಯಿಲೆ ಯಾಕೆ ಬರ್ತಾ ಇದೆ, ಮನುಷ್ಯ ಯಾಕೆ ಇವತ್ತು ಕಾಯಿಲೆಗೋಸ್ಕರ ದುಡ್ಡನ್ನ ತೆಗೆದಿಡ್ತಾ ಇದ್ದಾನೆ, ಅದೇ ರೀತಿ ಹಿಂದಿನ ಕಾಲದ ಒಂದು ಜನ ಯಾಕೆ 100, 110 ವರ್ಷ, 120 ವರ್ಷ ಬದುಕ್ತಾ ಇದ್ರು, ಇವತ್ತು ಯಾಕೆ ಮನುಷ್ಯ ಕೇವಲ 50ರ ನಂತರ ಬೋನಸ್ ಅಂತ ಹೇಳಿ ಬದುಕ್ತಾ ಇದ್ದಾನೆ. ಸೊ ಇದೆಲ್ಲದ್ರ ಬಗ್ಗೆ ನಾನು ಕೇವಲ 15ರಿಂದ 20 ನಿಮಿಷದಲ್ಲಿ ವಿಚಾರವನ್ನ ತಿಳಿಸೋಕೆ ಹೊರಟಿದ್ದೀನಿ. ಸೊ ತುಂಬಾ ವಿಶೇಷವಾದ ವಿಚಾರ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಎಂಡ್ ಮೂಮೆಂಟ್ ವರೆಗೂ ಕೂಡ ನೋಡಿ, ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸ್ಕೊಳ್ಳಿ. ಸ್ನೇಹಿತರೆ, ಇವತ್ತು ಮನುಷ್ಯನಿಗೆ ಕಾಯಿಲೆ ಬರೋದಕ್ಕೆ ಮೂಲ ಕಾರಣ ಏನು ಕೇಳಿದ್ರೆ ಅದು 99.99% ಭಾಗ ದೇಹದಲ್ಲಿ ಆಗ್ತಿರುವಂತ ರಕ್ತ ಸಂಚಲನೆ, ಅದ್ರ ಜೊತೆಗೆ ದೇಹಕ್ಕೆ ಸಿಗ್ತಿರುವಂತ ಆಕ್ಸಿಜನ್ ಪ್ರಾಬ್ಲಮ್. ಅಂದ್ರೆ ಇವತ್ತು ಮನುಷ್ಯನಿಗೆ ಕಾಯಿಲೆ ಬರೋದಕ್ಕೆ ಈ ಪಂಚಭೂತಗಳು ಅಥವಾ ಪಂಚತತ್ವಗಳು ಅಂತ ನಾವು ಕರಿತೀವಿ. ಮನುಷ್ಯ ಬದುಕೋದಕ್ಕೆ ಈ 5 ಬೇಸಿಕ್ ನೀಡ್ಸ್ ಪಂಚಭೂತಗಳು ಎಷ್ಟು ಕಾರಣನೋ, ಮನುಷ್ಯ ಕಾಯಿಲೆ ಬೀಳೋದಕ್ಕೂ ಕೂಡ ಆ ಪಂಚತತ್ವಗಳು ಇವತ್ತು ಹಾಳಾಗಿರೋದೇ ಕಾರಣ. ಹಾಗಾಗಿ ಈ ಪಂಚತತ್ವಗಳು ಅಂದ್ರೆ ಏನು, ಇದರಿಂದ ಮನುಷ್ಯನಿಗೆ ಎಷ್ಟು ಉಪಯೋಗ ಇದೆ, ಆದ್ರೆ ಆ ಪಂಚತತ್ವಗಳ ಜೊತೆಗೆ ಇವತ್ತು ಮನುಷ್ಯನ ಸಂಬಂಧ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಸಿಂಪಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಸೊ ಇವತ್ತು ಇನ್ವಿಸಿಬಲ್ ಡಾಟ್ ಇಂದ ಹುಟ್ಟುವಂತಹ ಒಂದು ಪ್ರಾಣಿ ಇರ್ಬೋದು, ಮನುಷ್ಯ ಇರ್ಬೋದು, ಸಸ್ಯ ಇರ್ಬೋದು, ಏನೇ ಇದ್ರೂ ಕೂಡ ಇವತ್ತು ಇಷ್ಟು ದೊಡ್ಡ ಗಾತ್ರಕ್ಕೆ ಬೆಳೆಯೋದಕ್ಕೆ ಈ ಪಂಚತತ್ವಗಳು ಕಾರಣ. ಅಂದ್ರೆ ಗಾಳಿ, ನೀರು, ಬೆಳಕು, that means ಅಗ್ನಿ ಅಂತ ಕರಿತೀವಿ, ಅದೇ ತರ ಆಕಾಶ, ಹಾಗೆ ಭೂಮಿ. ಈ ಪಂಚತತ್ವಗಳು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ದೇಹಕ್ಕೆ, ಇವತ್ತು ಮನುಷ್ಯ ಯಾವುದೇ ಪ್ರಾಣಿ ಇರ್ಬೋದು, ಸಸ್ಯ ಇರ್ಬೋದು, ಈ ಪಂಚತತ್ವಗಳು ಇಲ್ಲದೇನೆ ಬದುಕೋಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆ ಪಂಚತತ್ವಗಳ ಜೊತೆಗಿನ ಸಂಬಂಧ ಕೂಡ ಇವತ್ತು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ನಾನು ಸಿಂಪಲ್ ಆಗಿ ಹೇಳ್ತೀನಿ, ಸುಮಾರು 30, 40, 50 ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಯಾವ ರೀತಿ ಬದುಕ್ತಾ ಇದ್ರು, ಅದೇ ರೀತಿ ಅವ್ರು ಎಷ್ಟು ಸ್ಟ್ರಾಂಗ್ ಇದ್ರು, ಅವ್ರು ಯಾವುದೇ ರೀತಿಯ ಕಾಯಿಲೆಗೆ ಒಳಪಡ್ತಿರ್ಲಿಲ್ಲ. ಅದಕ್ಕೆ ಕಾರಣಗಳೇನು ಕೇಳಿದ್ರೆ ಆ ಪಂಚತತ್ವಗಳು ಇದ್ದಂತ, ಅಂದ್ರೆ ಅದ್ರ ಜೊತೆಗೆ ನಾವು ವಾಸ ಮಾಡ್ತಿದ್ದಂತ ರೀತಿ. ಸೊ ಜಸ್ಟ್ ನೀವೊಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ನೀವೊಂದು ಕಲ್ಪನೆ ಮಾಡ್ಕೊಳ್ಳಿ, ಹಿಂದಿನ ಕಾಲದವರು ಒಂದು ರೋಡಲ್ಲಿ ಹೋಗ್ಬೇಕಾದ್ರೆ ಅಥವಾ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ಚಪ್ಪಲಿಯನ್ನ ಬಳಸ್ತಾ ಇರ್ಲಿಲ್ಲ, ಹೊರಗಡೆ ಹೋಗ್ಬೇಕಾದ್ರೆ ಯಾವುದೇ ವಾಹನಗಳನ್ನ ಬಳಸ್ತಾ ಇರ್ಲಿಲ್ಲ, ಅಂದ್ರೆ ಯಾವುದೇ ಕಬ್ಬಿಣದ ವಸ್ತುಗಳನ್ನು ಬಳಸ್ತಾ ಇರ್ಲಿಲ್ಲ. ಮನೆಯಲ್ಲಾದ್ರೂ ಕೂಡ ಮನೆಯ ವಾತಾವರಣ ಹೇಗಿತ್ತು ಕೇಳಿದ್ರೆ ಅದು ಹುಲ್ಲಿನ ಮನೆ ಆಗಿರ್ಬೋದು, ಹಂಚಿನ ಮನೆ ಆಗಿರ್ಬೋದು, ಮಣ್ಣಿನ ಮನೆ ಆಗಿರ್ಬೋದು, ಅಥವಾ ಮಣ್ಣಿಂದ ಸಾರಿಸಿರುವಂತಹ ಸಗಣಿಯಿಂದ ಸಾರಿಸಿರುವಂತಹ ಒಂದು ನೆಲ ಆಗಿರ್ಬೋದು, ಮಣ್ಣಿನ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದ. ಅವಾಗ ನೋಡಿರ್ಬೋದು ನೀವು, ಅವನು ಆಹಾರವನ್ನು ತಯಾರು ಮಾಡ್ತಿದ್ದಂಥ ಶೈಲಿ ಹೇಗಿತ್ತು ಕೇಳಿದ್ರೆ ಎಲ್ಲ ಮಣ್ಣಿನ ಪಾತ್ರೆಗಳಾಗಿತ್ತು, ನೀರನ್ನು ಕುಡಿತಿದ್ದು ಕೂಡ ಮಣ್ಣಿನ ಪಾತ್ರೆದಾಗಿತ್ತು. ಆದ್ರೆ ಮನುಷ್ಯ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ ಇವತ್ತು ಬದುಕ್ತಿರುವಂತ ರೀತಿ ತುಂಬಾ ವಿಭಿನ್ನವಾಗಿದೆ. ಅಂದ್ರೆ ಇವತ್ತು ನಾವು ತಿಂತಿರುವಂತ ಒಂದು ಫುಡ್ ಇರ್ಬೋದು, ಅದು ಕೂಡ ಕೆಮಿಕಲ್ ಆಗಿದೆ. ಅದೇ ತರ ತಗೊಳ್ತಿರುವಂತ ಗಾಳಿ ಅದು ಕೂಡ ಕೆಮಿಕಲ್ ಆಗಿದೆ. ಅದೇ ತರ ಬಿಸಿಲು ಕೂಡ ಇವತ್ತು ಕೆಮಿಕಲ್ ಆಗಿದೆ. ಓಝೋನ್ ಪದರ ಹರಿದು ನಮ್ಮ ದೇಹಕ್ಕೆ ನೇರವಾಗಿ ಅದರ ಒಂದು ಪವರ್ ಬೀಳ್ತಾ ಇದೆ. ಅದರಿಂದ ಇವತ್ತು ಮನುಷ್ಯನಿಗೆ ಚರ್ಮ ರೋಗಗಳು ಬರ್ತಾ ಇದೆ. ಅದೇ ರೀತಿಯಲ್ಲಿ ಭೂಮಿ ಅನ್ನುವಂಥದ್ದು ತುಂಬಾ ವಿಶೇಷವಾದಂತಹ ಒಂದು ಗ್ರಹ. ನೀವು ನೋಡಿರ್ಬೋದು, 9 ಗ್ರಹಗಳಲ್ಲಿ ಭೂಮಿ ತುಂಬಾ ವಿಶೇಷ. ಯಾಕೆ ಕೇಳಿದ್ರೆ ಭೂಮಿಯಲ್ಲಿ ಒಂದು 3 ಕ್ವಾಲಿಟಿ ಸಿಗುತ್ತೆ. ಆ ಕ್ವಾಲಿಟಿ ಬೇರೆ ಯಾವ ಗ್ರಹದಲ್ಲೂ ಕೂಡ ಸಿಗಲ್ಲ. ಒಂದನೇದು ಬಂದ್ಬಿಟ್ಟು ಆಕ್ಸಿಜನ್, ಇದು ಬೇರೆ ಯಾವ ಗ್ರಹದಲ್ಲೂ ಕೂಡ ಸಿಗೋದಿಲ್ಲ. ಎರಡನೇದು ಬಂದ್ಬಿಟ್ಟು ಗ್ರಾವಿಟೇಷನ್ ಫೋರ್ಸ್, ಇದು ಕೂಡ ಬೇರೆ ಯಾವ ಗ್ರಹದಲ್ಲೂ ಕೂಡ ಇಲ್ಲ. ಅದೇ ತರ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ, ಇದು ಕೂಡ ಬೇರೆ ಯಾವ ಗ್ರಹದಲ್ಲೂ ಕೂಡ ಇಲ್ಲ. ಹಾಗಾಗಿ ಇವತ್ತು ಮನುಷ್ಯ, ಪ್ರಾಣಿ, ಸಸ್ಯ ಎಲ್ಲದೂ ಕೂಡ ಇವತ್ತು ಈ ಭೂಮಿಯಲ್ಲಿ ಬದುಕಕ್ಕೆ ಸಾಧ್ಯ ಆಗಿದೆ. ಒಂದು ವೇಳೆ ಬೇರೆ ಗ್ರಹದಲ್ಲಿ ಏನಾದರೂ ಈ ವ್ಯವಸ್ಥೆ ಇರ್ತಿದ್ರೆ ಇವತ್ತು ಮನುಷ್ಯ ಕೂಡ ಬೇರೆ ಗ್ರಹಗಳಿಗೆ ಹೋಗಿ ಶಿಫ್ಟ್ ಆಗ್ತಾ ಇದ್ದ. ಸೊ ಸ್ನೇಹಿತರೆ, ನೀವು ಇಷ್ಟು ಅರ್ಥ ಮಾಡ್ಕೊಳ್ಳಿ, ಈ ಭೂಮಿಯಲ್ಲಿ ಇರುವಂತ ವಿಶೇಷ ಗುಣವನ್ನು ಬಳಸ್ಕೊಂಡು ಇವತ್ತು ನಾವು ನೀವೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೀವಿ. ಅದೇ ರೀತಿ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಮನುಷ್ಯ ಎಷ್ಟು ಒಂದು ಕಾಯಿಲೆಗೆ ತುತ್ತಾಗ್ತಾ ಇದ್ದಾನೆ ಕೇಳಿದ್ರೆ, ಹಿಂದಿನ ಜನರು ಅಂದ್ರೆ ನಮ್ಮ ಅಜ್ಜ ಇರ್ಬೋದು, ಅಜ್ಜಿ ಇರ್ಬೋದು, ತಂದೆ ತಾಯಿ ಇರ್ಬೋದು, ಅವರು 90 ವರ್ಷ, 100 ವರ್ಷ, 110 ವರ್ಷ ಕಾಲ ಬದುಕೋದಕ್ಕೆ ಮೂಲ ಕಾರಣ ಇದ್ದಂತ ಈ ಪಂಚತತ್ವಗಳು ಅಂದ್ರೆ ಅಷ್ಟು ತುಂಬಾ ಶುದ್ಧವಾಗಿತ್ತು. ಆದ್ರೆ ಇವತ್ತೇನಾಗಿದೆ ಪರಿಸ್ಥಿತಿ ಕೇಳಿದ್ರೆ, ಅದೇ ಪಂಚತತ್ವಗಳನ್ನ ನಾವು ಹಾಳು ಮಾಡಿದ್ವಿ, ಅದ್ರ ಜೊತೆಗೆ ಭೂಮಿಯ ಜೊತೆಗೆ ಸಂಪರ್ಕವನ್ನ ಕಡಿಮೆ ಮಾಡ್ಕೊಂಡಿದೀವಿ. ಸಿಂಪಲ್ ಆಗಿ ನಾನು ನಿಮಗೆ ಹೇಳ್ಬೇಕಂತ ಹೇಳಿದ್ರೆ, ಭೂಮಿ ಅನ್ನುವಂಥದ್ದು ನಾನು ನಿಮಗೆ ಒಂದು ಡಿಸೈನ್ ಮುಖಾಂತರ ತಿಳಿಸ್ತೀನಿ. ಇದು ಯಾವ ರೀತಿ ನಮಗೆ ಭೂಮಿಯಿಂದ ಏನೆಲ್ಲ ಕನೆಕ್ಟಿವಿಟಿ ಸಿಗುತ್ತೆ, ಮ್ಯಾಗ್ನೆಟಿಕ್ ಅಂತ ಹೇಳಿದ್ರೆ ಏನು, ಮ್ಯಾಗ್ನೆಟಿಕ್ ಇಂದ ನಮ್ಗೆ ಏನು ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ಒಂದು ಡಿಸೈನ್ ಮುಖಾಂತರ ತೋರಿಸ್ತೀನಿ, ಅರ್ಥ ಮಾಡ್ಕೊಳ್ಳಿ. ಇದು ಭೂಮಿ. ಭೂಮಿಯಲ್ಲಿ ಹಲವಾರು ಲೇಯರ್ಗಳು ಬರುತ್ತೆ. ಸೊ ಸುಮಾರು 5000 ಅಡಿಯ ಅಂತರದಲ್ಲಿ, ಆಳದಲ್ಲಿ ಇಲ್ಲಿ ಒಂದು ಕೋರ್ ಬರುತ್ತೆ. ಇದಕ್ಕೆ ಮ್ಯಾಗ್ನೆಟಿಕ್ ಕೋರ್ ಅಂತ ಕರಿತೀವಿ, ಮ್ಯಾಗ್ನೆಟಿಕ್ ಲೇಯರ್ ಇರುವಂತ ಒಂದು ಕೋರ್. ಸೊ ಹಿಂದಿನ ಕಾಲದವರು ಮನುಷ್ಯ ಚಪ್ಪಲಿ ಹಾಕದೇನೆ ಈ ಭೂಮಿ ಮೇಲೆ ನಡೀತಾ ಇದ್ರು. ಸೊ ಮನೆಗಳು ಕೂಡ ಅದೇ ರೀತಿಯ ಮಣ್ಣಿನ ಮನೆ ವಾಸ ಮಾಡ್ತಾ ಇದ್ರು. ಅಂಡ್ ಯಾವುದೇ ರೀತಿಯ ಕಬ್ಬಿಣಾಂಶ ಬಳಸ್ತೇನೆ ಮನೆ. ನೀವು ನೋಡಿರ್ಬೋದು, ಹಿಂದಿನ ಕಾಲದಲ್ಲಿ ಮನೆಗಳ ಒಳಗಡೆ ಕೂಡ ಯಾವ ರೀತಿ ಇತ್ತು ಕೇಳಿದ್ರೆ, ಒಂದು ಮೊಳೆಯನ್ನು ಕೂಡ ಹೊಡಿತಾ ಇರ್ಲಿಲ್ಲ. ಎಲ್ಲದೂ ಕೂಡ ಮರಗಳಿಂದಾನೇ ಒಂದು ಹುಕ್ಕು ಮಾಡಿ ಹಾಕ್ತಾ ಇದ್ರು. ಎಸ್ಪೆಷಲಿ ಹೇಳ್ಬೇಕಂತ ಹೇಳಿದ್ರೆ, ಆ ಒಂದು ಮನೆಯ ಬಾಗಿಲಿನ ಚಿಲ್ಕ ಕೂಡ ಮರದ್ದೇ ಆಗಿರ್ತಿತ್ತು. ಒಂದು ಕಬ್ಬಿಣ ವಸ್ತುವನ್ನು ಕೂಡ ನಾವು ಬಳಸ್ತಾ ಇರ್ಲಿಲ್ಲ.
ನೀವು ಯೋಚನೆ ಮಾಡಿ, ಹಿಂದಿನ ಕಾಲದವರು ಚಪ್ಪಲಿ ಹಾಕದೇನೆ ಈ ಒಂದು ನೆಲದ ಮೇಲೆ ಓಡಾಡುವಾಗ ಮನುಷ್ಯನಿಗೆ ಕಾಯಿಲೆ ಕಡಿಮೆ ಇತ್ತು. ಇವತ್ತು ಅದೇ ಭೂಮಿಯಲ್ಲಿ ಮನುಷ್ಯ ನಿಂತಿದ್ದಾನೆ ಅಥವಾ ಓಡಾಡ್ತಿದ್ದಾನೆ. ಯಾವ ರೀತಿಯಲ್ಲಿ ಓಡಾಡ್ತಿದ್ದಾನೆ ಕೇಳಿದ್ರೆ, ಮನುಷ್ಯ ಚಪ್ಪಲಿಯನ್ನು ಹಾಕೊಂಡು ಓಡಾಡ್ತಾ ಇದ್ದಾನೆ. ಅದೇ ಜೊತೆಗೆ ಮನೆಗಳನ್ನ ಕಟ್ಟಿದ್ದಾನೆ. ಮನೆಗಳನ್ನು ಯಾವ ರೀತಿ ಕಟ್ಟಿದ್ದಾನೆ ಕೇಳಿದ್ರೆ, ಕಂಪ್ಲೀಟ್ಲಿ ಸ್ಲ್ಯಾಬ್ ಮನೆಗಳನ್ನ ಕಟ್ಟಿದ್ದಾನೆ. ಸುತ್ತಮುತ್ತ ಪೂರ ಕಬ್ಬಿಣದ ವಸ್ತುವನ್ನೇ ಬಳಸ್ಕೊಂಡು ಮನೆಯನ್ನ ಕಟ್ಟಿದ್ದಾನೆ. ಹೊರಗಡೆ ಹೋಗ್ಬೇಕಾದ್ರೆ ಕಾಂಕ್ರೀಟ್ ರೋಡ್ ಇರುತ್ತೆ, ಅದರಲ್ಲೂ ಕೂಡ ಕಬ್ಬಿಣ ಇರುತ್ತೆ. ಯಾವುದೇ ನಾವು ಇವತ್ತು ವರ್ಕಿಂಗ್ ಪ್ಲೇಸಿಗೆ ಹೋದ್ರೂ ಕೂಡ ಅದರಲ್ಲಿ ಕಬ್ಬಿಣ ಇರುತ್ತೆ. ಹಾಗಾದ್ರೆ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಬರ್ಬೋದು, ಮನುಷ್ಯನ ದೇಹ ಅನ್ನುವಂಥದ್ದು ಒಂದು ಮಾಂಸದ ಮುದ್ದೆ. ಆ ಮಾಂಸದ ಮುದ್ದೆಗೆ ಈ Magnet ಯಾಕೆ ಬೇಕು, ಅದರಿಂದ ಏನ್ ಬೆನಿಫಿಟ್ ಆಗುತ್ತೆ ಅಂತ ಸಿಂಪಲ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ಹ್ಯೂಮನ್ ಬಾಡಿಯಲ್ಲಿ, ಮನುಷ್ಯನ ದೇಹದಲ್ಲಿ 4ರಿಂದ 5 ಲೀಟರ್ ವರೆಗೆ ಬ್ಲಡ್ ಇರುತ್ತೆ, ರಕ್ತ ಇರುತ್ತೆ. ಈ 4ರಿಂದ 5 ಲೀಟರ್ ಬ್ಲಡ್ ಅಲ್ಲಿ ಮಿನಿಮಮ್ 4ರಿಂದ 5 ಗ್ರಾಮಿನಷ್ಟು ಐರನ್ ಕಂಟೆಂಟ್ ಇರುತ್ತೆ. ಐರನ್ ಮೀನ್ಸ್ ಕಬ್ಬಿಣಾಂಶ. ಈ ಕಬ್ಬಿಣಾಂಶ ಸರಿಯಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಿಂದಿನ ಕಾಲದವರು ಭೂಮಿ ಮೇಲೆ ನಡೀತಾ ಇದ್ದಾಗ ಈ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ನೇರವಾಗಿ ಅವರ ದೇಹಕ್ಕೆ ಕನೆಕ್ಟ್ ಆಗ್ತಾ ಇತ್ತು. ಇದರಿಂದ ಏನಾಗ್ತಾ ಇತ್ತು ಕೇಳಿದ್ರೆ, ಬ್ಲಡ್ ಸರ್ಕ್ಯುಲೇಷನ್ ಅನ್ನುವಂಥದ್ದು ತುಂಬಾ ಪ್ರಾಪರ್ ವೇಲಿ ನಡೀತಾ ಇತ್ತು. ಅದೇ ರೀತಿಯಲ್ಲಿ ಆಕ್ಸಿಜನ್ ಲೆವೆಲ್ ಕೂಡ ಅವರಿಗೆ ಕರೆಕ್ಟ್ ಆದಂತ ಪ್ರಮಾಣದಲ್ಲಿ ದೇಹಕ್ಕೆ ಸಿಗ್ತಾ ಇತ್ತು. ಆದ್ರೆ ಇದೆರಡೂ ಇವತ್ತೇನಾಗಿದೆ, ಮನುಷ್ಯನಿಗೆ ಸಿಗ್ತಿರುವಂತ ಪ್ರಮಾಣ ಕಡಿಮೆ ಆಗಿದೆ. ಕಾರಣ ಏನು ಕೇಳಿದ್ರೆ, ಇವತ್ತು ನಮ್ಮ ಕಬ್ಬಿಣದ ಜೊತೆಗೆ ನಾವು ಮಾಡ್ತಿರುವಂತ ಒಂದು ವಾಸ. ಸೊ ಹಾಗಾದ್ರೆ ನಿಮ್ಮ ತಲೆಯಲ್ಲಿ ಒಂದು ಕ್ವಶನ್ ಬರ್ಬೋದು, ಈಗ ಕಟ್ಟಿರುವಂತ ಮನೆಯನ್ನ ನಾವೇನು ಬೀಳ್ಸಕ್ಕಾಗತ್ತಾ, ಅಥವಾ ಚಪ್ಪಲಿ ಇಲ್ಲದೇ ನಾವು ನಡೆಯಕ್ಕಾಗತ್ತಾ, ವಾಹನಗಳನ್ನು ಬಿಟ್ಟು ನಡೆಯಕ್ಕಾಗತ್ತಾ ಕೇಳಿದ್ರೆ 100% ಅದು ಆಗೋದಿಲ್ಲ. ಈ ಒಂದು ಕಬ್ಬಿಣಾಂಶ ನಮ್ಮ ದೇಹದಲ್ಲಿ ಆಕ್ಟಿವ್ ಆಗಿ ವರ್ಕ್ ಮಾಡ್ಬೇಕಂದ್ರೆ ಈ ಒಂದು ಮ್ಯಾಗ್ನೆಟಿಕ್ ಫೋರ್ಸ್ ಏನಿದೆ, ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ಏನಿದೆ, ಅದು ನಮ್ಮ ದೇಹಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಈ ಕಬ್ಬಿಣಾಂಶದ ಜೊತೆಗೆ ಮ್ಯಾಗ್ನೆಟಿಕ್ ಕನೆಕ್ಟ್ ಆದ ನಂತರ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಪ್ರಾಪರ್ ಆಗಿ ಆಗುತ್ತೆ. ಅದ್ರ ಜೊತೆಗೆ ಆಕ್ಸಿಜನ್ ಲೆವೆಲ್ ಕೂಡ ನಮಗೆ ಪ್ರಾಪರ್ ಆಗಿ ಸಿಗುತ್ತೆ. ಜಸ್ಟ್ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ನಾವಿವತ್ತು ಯಾರು ಕೂಡ ಭೂಮಿ ಮೇಲೆ ನಾವು ಕರೆಕ್ಟ್ ಆಗಿ ವಾಸ ಮಾಡ್ತಾ ಇಲ್ಲ, ಎನಿ ಟೈಮ್ ಕಬ್ಬಿಣದ ಜೊತೆಗೆ ವಾಸ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿ ಭೂಮಿಯಿಂದ ಏನ್ ಬರ್ತಾ ಇದೆ, ಇದು ನಮ್ಮ ದೇಹದಲ್ಲಿರುವಂತ ಕಬ್ಬಿಣಾಂಶವನ್ನ ಮುಟ್ಟೋದಕ್ಕಿಂತ ಮುಂಚೆ ನಾವು ವಾಸ ಮಾಡ್ತಿರುವಂತ ಮನೆಯಲ್ಲಿರುವಂತ ಕಬ್ಬಿಣ ಇರ್ಬೋದು, ಅಥವಾ ನಾವು ಓಡಾಡ್ತಿರುವಂತ ವಾಹನದ ಕಬ್ಬಿಣ ಇರ್ಬೋದು, ಅದನ್ನ ಫಸ್ಟ್ ಅಟ್ರಾಕ್ಟ್ ಮಾಡ್ತಾ ಇದೆ. ಇದರಿಂದ ಏನಾಗ್ತಿದೆ, ನಮ್ಮ ದೇಹದಲ್ಲಿರುವಂತ ಐರನ್ ಕಂಟೆಂಟ್ ಅಂದ್ರೆ ಕಬ್ಬಿಣ ಅಂಶ ವರ್ಕ್ ಮಾಡೋದನ್ನ ಸ್ಲೋ ಮಾಡ್ತಾ ಇದೆ. ಅದೇ ಕಾರಣಕ್ಕೆ ಇವತ್ತು ಹಾರ್ಟ್ ಅಟ್ಯಾಕ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ವೆರಿಕೋಸ್ ಇರ್ಬೋದು, ಮೈಗ್ರೇನ್ ಇರ್ಬೋದು, ಬಾಡಿಯಲ್ಲಿ ಬರುವಂತಹ 99 ಪರ್ಸೆಂಟ್ ಕಾಯಿಲೆಗಳಿಗೆ ಇದು ಕಾರಣ ಆಗಿದೆ. ಸೊ ಹಾಗಾಗಿ ಇವತ್ತು ನಾನು ಹೇಳುವಂತ ವಿಚಾರ ಏನಿದೆ, ಇದು ಕಂಪ್ಲೀಟ್ಲಿ ಆಗಿ ಒಂದು Magnetic Therapy ಬಗ್ಗೆ ಇರುತ್ತೆ. ಮ್ಯಾಗ್ನೆಟಿಕ್ ಅಲ್ಲಿ 3 ತರದ Magnet ಇದೆ. ಒಂದು ಇಂಡಸ್ಟ್ರಿಯಲ್ Magnet, ನಾವು ಸೌಂಡ್ ಬಾಕ್ಸ್ಗಳಲ್ಲಿ, ಊಫರ್ಗಳಲ್ಲಿ, ಟಿವಿಗಳಲ್ಲಿ ನೋಡ್ತೀವಿ. ಎರಡನೇ Magnet ಬಂದ್ಬಿಟ್ಟು ನಾವು ಈ ಒಂದು ಯಾವುದೋ ಒಂದು ಎಲೆಕ್ಟ್ರಾನಿಕ್ ಫ್ರೀಕ್ವೆನ್ಸಿಯಿಂದ ತಯಾರು ಮಾಡುವಂತ ಒಂದು Magnet ಇರುತ್ತೆ. ಮೂರನೇ Magnet ಬಂದ್ಬಿಟ್ಟು ಇದಕ್ಕೆ ನಿಯೋಡಿಯಂ Magnet ಅಂತ ಹೇಳಿ ಕರಿತೀವಿ. ಇದು ಎಲ್ಲಾ ಪ್ಲೇಸಲ್ಲೂ ಸಿಗಲ್ಲ. ಈಗ ಹೇಗೆ ನಾವು ನಮ್ಮ ಭಾರತ ದೇಶದಲ್ಲಿ ನಾವು ಮಣ್ಣನ್ನು ಅಗದಾಗ ನೀರು ಸಿಗುತ್ತೆ, ಗಲ್ಫ್ ಕಂಟ್ರಿಯಲ್ಲಿ ನಾವು ಮಣ್ಣನ್ನು ಅಗದಾಗ ಒಂದು ಪೆಟ್ರೋಲಿಯಂ ಕಂಟೆಂಟ್ ಸಿಗುತ್ತೆ. ಅದೇ ರೀತಿಯಲ್ಲಿ ಎಲ್ಲಿ ಜ್ವಾಲಾಮುಖಿ ಏಳುತ್ತೆ, ಅದು ಸೌತ್ ಕೊರಿಯಾ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಚೀನಾ ಆಗಿರ್ಬೋದು, ಅಂತ ಪ್ರದೇಶಗಳಲ್ಲಿ ಎಲ್ಲಿ ಜ್ವಾಲಾಮುಖಿ ಏಳುತ್ತೆ ಅದರಿಂದ ಬರುವಂತ ಒಂದು ಎಕ್ಸ್ಟ್ರಾಕ್ಟು ಅದಕ್ಕೆ ನಿಯೋಡಿಯಂ Magnet ಅಂತ ಹೇಳಿ ಕರೀತಾರೆ. ಸೊ ಆ ಒಂದು Magnet ಇಂದ ಈ ಒಂದು ನಮ್ಮ ದೇಹದಲ್ಲಿ ಆಗುವಂತ ಒಂದು ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬಾ ಸಪೋರ್ಟ್ ಇದೆ. ಅಂದ್ರೆ ನಾರ್ಮಲ್ ಮ್ಯಾಗ್ನೆಟಿಗೂ ಇದಕ್ಕೂ ಏನು ವ್ಯತ್ಯಾಸ ಕೇಳಿದ್ರೆ, ನಾರ್ಮಲ್ Magnet 1 ಕ್ವಿಂಟಲ್ ನಮ್ಮ ನಿಯೋಡಿಯಂ ಮ್ಯಾಗ್ನೆಟಿಗೆ 1 ಗ್ರಾಮು, ಅಂದ್ರೆ ಅಷ್ಟು ಪವರು, 1 ಕ್ವಿಂಟಲಿನ ಪವರು ಇದು 1 ಗ್ರಾಮಲ್ಲಿ ಇರುತ್ತೆ. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಪ್ರಾಪರ್ ಆಗಿ ಆಗುತ್ತೆ, ಆಕ್ಸಿಜನ್ ಲೆವೆಲ್ ಪ್ರಾಪರ್ ಆಗಿ ಸಿಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಕೆಲವೊಂದು ವಸ್ತು ಅಂದ್ರೆ ಕೆಲವೊಂದು ಪ್ರಾಡಕ್ಟಿನ ಬಗ್ಗೆ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಈ ಎಲೆಕ್ಟ್ರಾನಿಕ್ Magnet ಇಂದ ಅಂದ್ರೆ ಅದನ್ನ ನಾವು ಪರ್ಟಿಕ್ಯುಲರ್ ಪ್ಲೇಸಿಗೆ ಹೋಗಿ ಅಲ್ಲಿ ನಾವು ಅದರ ಟ್ರೀಟ್ಮೆಂಟ್ ಅನ್ನು ತಗೊಳ್ಬೇಕು. ಆದ್ರೆ ಇವತ್ತು ನಾನು ಹೇಳ್ತಿರುವಂತ ಈ ಒಂದು ಪ್ರಾಡಕ್ಟ್ ನೀವು ಮನೆಯಲ್ಲೇ ಡೈಲಿ ರೊಟೀನ್ ನೀವು ಮಾಡ್ತಾ ಇದ್ದೀರಾ, ಅಂದ್ರೆ ನೀರು ಕುಡಿತಾ ಇದ್ದೀರಾ, ನಿದ್ರೆ ಮಾಡ್ತಾ ಇದ್ದೀರಾ. ಯಾವುದೇ ಒಬ್ಬ ಮನುಷ್ಯ ಇರ್ಬೋದು, ಎಷ್ಟೇ ಬ್ಯುಸಿ ಇದ್ರೂ ಕೂಡ ನೀರು ಕುಡಿಬೇಕು, ಅದೇ ಜೊತೆಗೆ ನಿದ್ರೆ ಮಾಡಬೇಕು. ಆ ಒಂದು ನಿಮ್ಮ ಡೈಲಿ ರೊಟೀನ್ಗೆ ಈ ಒಂದು ಪ್ರಾಡಕ್ಟ್ ಕನೆಕ್ಟ್ ಆಗುತ್ತೆ. ಇದು ಯಾವುದೇ ಔಷಧಿ ತರ ತಿನ್ನುವಂಥದ್ದಲ್ಲ, ಏನೂ ಅಲ್ಲ. ಅದ್ರ ಬಗ್ಗೆ ನಾನು ನಿಮಗೆ ಇವಾಗ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಈ ಒಂದು ನಿಯೋಡಿಯಂ ಮ್ಯಾಗ್ನೆಟಿನ ಕಂಪ್ಲೀಟ್ ಆದಂಥ ವಿಚಾರವನ್ನು ತಿಳಿಸೋಕ್ಕೆ ಹೊರಟಿದ್ದೀನಿ. ಈ ಒಂದು Magnet ಅನ್ನ ತಯಾರು ಮಾಡ್ತಿರುವಂಥವ್ರು ಡಾಕ್ಟರ್ ಸಾಗರ್ ಜೋಶಿ ಸರ್ ಅಂತ ಹೇಳಿ, ಮೂಲತಃ ಮುಂಬೈನವರು. ಇವರು ಈ ಪ್ರಾಡಕ್ಟಿನ ಬಗ್ಗೆ ಸುಮಾರು ಒಂದು 16 ವರ್ಷಗಳ ಕಾಲ ರಿಸರ್ಚ್ ಅನ್ನು ಮಾಡಿ ಇವತ್ತು ಈ ಪ್ರಾಡಕ್ಟ್ ಅನ್ನ ಮಾರ್ಕೆಟಿಗೆ ತಂದಿದ್ದಾರೆ. ಮಾರ್ಕೆಟಿಗೆ ತಂದು 2008ರಿಂದ ಇವರು ಮಾರ್ಕೆಟಿಗೆ ತಂದಿದ್ರು ಕೂಡ ಇದು ಬೆಳಕಿಗೆ ಬಂದಿದ್ದು ಕೊರೋನಾ ಟೈಮಲ್ಲಿ 2020ರ ಸಮಯದಲ್ಲಿ. ಸೊ ಈ ಪ್ರಾಡಕ್ಟ್ ಅನ್ನ ಲಾಂಚ್ ಮಾಡಿದ ನಂತರ ತುಂಬಾ ವರ್ಷ ಇದನ್ನ ಮಾರ್ಕೆಟ್ ಮಾಡೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾರೆ. ಆದ್ರೆ ಇವರ ಒಂದು ಪ್ರಯತ್ನಕ್ಕೆ ಬೆಲೆ ಸಿಗೋದು ಅಥವಾ ಪ್ರಯತ್ನ ಸಕ್ಸಸ್ ಆಗೋದು ಯಾವಾಗ ಕೇಳಿದ್ರೆ ಕೊರೋನಾ ಬಂದ ನಂತರ. ಯಾಕಂದ್ರೆ ಈ ಒಂದು ಪ್ರಾಡಕ್ಟ್ ಅನ್ನ ಬಳಸಿ ಸಾವಿರಾರು ಗಟ್ಟಲೆ ಜನ ತಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಂಡು ಇವತ್ತು ಆರೋಗ್ಯವಂತರಾಗಿದ್ದಾರೆ. ಹಾಗಾಗಿ ಈ ಒಂದು ಕೆಲಸಕ್ಕೆ ಗೌರ್ಮೆಂಟ್ ಇಂದ ಕೂಡ ಆಯುಷ್ ಅವಾರ್ಡ್, ಕೊರೋನಾ ಯೋಧ ಅವಾರ್ಡ್, ಅದೇ ಥರದಲ್ಲಿ ಆತ್ಮನಿರ್ಭರ್ ಅವಾರ್ಡ್ ಕೂಡ ಈ ಒಂದು ಸಂಸ್ಥೆಗೆ ಬಂದಿದೆ. ಸ್ನೇಹಿತರೆ, ಎಸ್, ಇವಾಗ ನಾನು ಹೇಳಿ ಹೊರಟಿರುವಂತ ಈ ಒಂದು ಪ್ರಾಡಕ್ಟಿನ ಹೆಸರು, ಕಂಪನಿಯ ಹೆಸರು E-BIOTORIUM magnetic network marketing company ಅಂತ ಹೇಳಿ. ಈ ಕಂಪನಿ ಶುರುವಾಗಿದ್ದು 2008ರಲ್ಲಿ.
ಅದೇ ರೀತಿ ಇಲ್ಲಿ ಹಲವಾರು ಪ್ರಾಡಕ್ಟ್ಗಳನ್ನ ಲಾಂಚ್ ಮಾಡಿದ್ರು ಕೂಡ ಬೇಸಿಕ್ಲಿ ಜನರಿಗೆ ಯಾವ ಪ್ರಾಡಕ್ಟು ಇಂಪಾರ್ಟೆಂಟ್ ಇದೆ, ಯಾವ ಪ್ರಾಡಕ್ಟ್ ಇಂದ ಜನ ಈಸಿಯಾಗಿ ಬಳಸ್ಕೊಂಡು ಡೆವಲಪ್ಮೆಂಟ್ ಆಗ್ಬೋದು, ತನ್ನ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಕೆಲವು 3 ಪ್ರಾಡಕ್ಟ್ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಕೊಡೋಕೆ ಹೊರಟಿದ್ದೀನಿ. ಮೊದಲನೇದಾಗಿ ಬಂದ್ಬಿಟ್ಟು ಈ ಕೈಗೆ ಕಟ್ಟಿರುವಂತ ರಿಸ್ಟ್ ಬೆಲ್ಟ್. ಸ್ನೇಹಿತರೆ, ಇದರಲ್ಲಿ ಈ ಒಂದು Magnet ಅನ್ನ ಇನ್ಬಿಲ್ಟ್ ಮಾಡಿದ್ದಾರೆ. ಸೊ ನೋಡ್ಬೋದು, ನಿಮಗೆ ಕಾಣಿಸ್ತಾ ಇದೆ. ಹೊರಗಡೆಯಿಂದ ನಾನೊಂದು Magnet ಅನ್ನ ಕೈಯಲ್ಲಿ ಇಟ್ಕೊಂಡು ಇದಕ್ಕೆ ಅಂಟಿಸ್ತಾ ಇದ್ದೀನಿ, ಇದು ಅಂಟಿದೆ, ಕ್ಲಿಯರ್. ಇದರಲ್ಲಿ ಸುಮಾರು 20 ಮ್ಯಾಗ್ನೆಟ್ಗಳಿರುತ್ತೆ. ಇದರ ಕೆಲಸ ಏನು ಕೇಳಿದ್ರೆ, ಕೈಗೆ ಕಟ್ಟಿದ ವಿತಿನ್ 10 ಸೆಕೆಂಡ್, ಅಂದ್ರೆ 10 ಸೆಕೆಂಡಿನ ಒಳಗಡೆ ದೇಹದಲ್ಲಿ ಒಂದು ಸರ್ಕ್ಯುಲೇಷನ್ ಅನ್ನ ಚೆನ್ನಾಗಿ ಮಾಡುತ್ತೆ, ರಕ್ತ ಸಂಚಲನೆಯನ್ನ ಚೆನ್ನಾಗಿ ಮಾಡುತ್ತೆ. ಎಷ್ಟೋ ಜನರಿಗೆ ಒಂದು ಕನ್ಫ್ಯೂಷನ್ ಕೂಡ ಇದೆ, ರಕ್ತ ಸಂಚಲನೆ ಚೆನ್ನಾಗಾದಾಗ ಬ್ಲಡ್ ಪ್ರೆಷರ್ ಆಗುತ್ತೆ ಅನ್ನೋ ಅಂತ ಹೇಳ್ಬಿಟ್ಟು BP ಬರುತ್ತೆ ಅಂತ. 100% ಆಗಲ್ಲ. ರಕ್ತ ಸಂಚಲನೆ ಬೇರೆ, ರಕ್ತದ ಒತ್ತಡನೇ ಬೇರೆ, BPನೇ ಬ್ಲಡ್ ಸರ್ಕ್ಯುಲೇಷನ್ನೇ ಬೇರೆ, ರಕ್ತದ ಒತ್ತಡನೇ ಬೇರೆ ಆಗಿರುತ್ತೆ. ಹಾಗಾಗಿ ಯಾವುದೇ ಕನ್ಫ್ಯೂಷನ್ ಬೇಡ. ಇದನ್ನು ಕಟ್ಟೋದ್ರಿಂದ ಮೊದಲನೇ ಬೆನಿಫಿಟ್ ಏನು ಕೇಳಿದ್ರೆ, ದೇಹದಲ್ಲಿ ರಕ್ತ ಸಂಚಲನೆ ಚೆನ್ನಾಗಾಗತ್ತೆ, ಎಲ್ಲಿ ಬ್ಲಾಕೇಜ್ಗಳಿರುತ್ತೆ ಅದು ರಿಮೂವ್ ಆಗುತ್ತೆ. ಅದ್ರ ಜೊತೆಗೆ ಇದು ಪೇನ್ ಕಿಲ್ಲರ್ ಆಗಿ ಕೂಡ ಕೆಲಸ ಮಾಡುತ್ತೆ. ಸ್ನೇಹಿತರೆ, ಎಕ್ಸಾಂಪಲ್ ನಿಮ್ಗೆ ಏನಾದರೂ ತಲೆನೋವು ಬರ್ತಾ ಇದೆ ಅಂತ ಹೇಳಿದ್ರೆ ಕೇವಲ ಒಂದು ಅರ್ಧ ಗಂಟೆಗಳ ಕಾಲ ನೀವು ಇದನ್ನ ತಲೆಗೆ ಕಟ್ಕೊಂಡ್ರೆ ಸಾಕು, ತಲೆ ನೋವು ಕೂಡ ನಿವಾರಣೆ ಆಗುತ್ತೆ. ಅದು ಬೇಕಾದ್ರೆ ಮೈಗ್ರೇನ್ ಆಗಿದ್ರು ಕೂಡ ನಿವಾರಣೆ ಆಗುತ್ತೆ. ಆ ಥರದ ಹಲವಾರು ನಿಮಗೆ ರಿಸಲ್ಟ್ ಬಂದಿರುವಂತಹ ವಿಡಿಯೋಗಳು ಕೂಡ ನಮ್ಮ ಒಂದು ವೆಬ್ಸೈಟ್ ಅಲ್ಲಿ ನಿಮಗೆ ಸಿಗುತ್ತೆ. ಇನ್ನು ಎರಡನೇದಾಗಿ, ಈ ಒಂದು ಪ್ರಾಡಕ್ಟ್ ಮೊಬೈಲ್ ರೇಡಿಯೇಷನ್ ಇಂದ ಕೂಡ ನಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗಾಗಿ ಇದನ್ನ ಎನಿ ಟೈಮ್ ನಾವು ಕಟ್ಟೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೇದಾಗಿರುತ್ತೆ. BP ಅಂದ್ರೆ ನಿಮ್ಗೆ BP high ಇದೆ, BP normal ಇದೆ ಅಂತ ಹೇಳಿದ್ರೆ ಇದನ್ನ ಬಲಗೈಗೆ ಕಟ್ಟಬೇಕು. BP low ಇದೆ ಅಂತ ಹೇಳಿದ್ರೆ ಇದನ್ನ ನೀವು ತಮ್ಮ ಎಡಗೈಗೆ ಕಟ್ಟಬೇಕು. ಇನ್ನು ಎರಡನೇ ಪ್ರಾಡಕ್ಟ್ ಬಂದ್ಬಿಟ್ಟು ಸ್ನೇಹಿತರೆ, ಈ ಒಂದು ಪ್ರಾಡಕ್ಟ್ ಏನಿದೆ ಇದಕ್ಕೆ ವಾಟರ್ energy ಪ್ಯಾಡ್ ಅಂತ ಹೇಳಿ ಕರಿತೀವಿ. ಇದರ ಕ್ವಾಲಿಟಿ ಏನು, ಈ ಒಂದು ವಾಟರ್ energy ಪ್ಯಾಡ್ ಇಂದ ನಾವು ನೀರನ್ನ ಕುಡಿದ್ರೆ ಏನೆಲ್ಲ ಬದಲಾವಣೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ಇವತ್ತು ನಾವು ಕುಡಿತಿರುವಂತಹ ನೀರು ಅದರ pH level, potential of hydrogen ಹೆಚ್ಚು ಅಂತ ಹೇಳಿದ್ರೆ 4 ಇರುತ್ತೆ. ಆದ್ರೆ ಈ ಒಂದು ನೀರು ಅಂದ್ರೆ ಈ ಬೆಲ್ಟ್ ಅನ್ನು ಸುತ್ತಿರುವಂತ ನೀರನ್ನ ಕುಡಿದಾಗ ಹೆಚ್ಚು ಅಂತ ಹೇಳಿದ್ರೆ ನಮಗೆ 7ರಿಂದ 9ರವರೆಗೂ pH level convert ಆಗುತ್ತೆ. ಅಂದ್ರೆ ನಾರ್ಮಲ್ ನಾವು ವಾಟರ್ ಏನ್ ಕುಡಿತಾ ಇದೀವಿ ಅದೇ ನೀರನ್ನ ಆಲ್ಕಲೈನ್ ವಾಟರ್ ಆಗಿ ಕನ್ವರ್ಟ್ ಮಾಡಿ ನಾವು ಕುಡಿಬೋದು. ನಾವು ಪ್ರತಿದಿನ ಏನ್ ಮನೇಲಿ ನೀರು ಬಳಸ್ತಾ ಇದೀವಿ ಅದೇ ನೀರನ್ನ ಬಳಸ್ಕೊಂಡು ಇದನ್ನ ಆಲ್ಕಲೈನ್ ವಾಟರ್ ಆಗಿ ಕನ್ವರ್ಟ್ ಮಾಡಿ ನಾವು ಕುಡಿಬೋದು. ಸೊ ಇದು ಯಾವ ರೀತಿ ಚೇಂಜಸ್ ಆಗುತ್ತೆ, ಇದು ನಮ್ಮ ದೇಹಕ್ಕೆ ಎಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಕೊಡುತ್ತೆ ಅಂತ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ, ಒಬ್ಬ ವ್ಯಕ್ತಿ 80 kg ಇದಾರೆ ಅಂತ ಹೇಳಿದ್ರೆ 4 ಲೀಟರ್ ನೀರು ಕುಡಿಬೇಕು. ಅದರಲ್ಲಿ 50% ಅನ್ನ ರೆಡ್ಯೂಸ್ ಮಾಡಬೇಕಾಗತ್ತೆ, ಯೂರಿನ್ ಮುಖಾಂತರ ರೆಡ್ಯೂಸ್ ಮಾಡಬೇಕು. ಆದ್ರೆ ಇವತ್ತು ಏನಾಗಿದೆ, ನಾವು ನೀರಿನ ಒಂದು ಪ್ರಮಾಣ, ಕುಡಿತಿರುವಂತ ನೀರಿನ ಪ್ರಮಾಣ ತುಂಬಾ ಕಡಿಮೆ ಆಗಿದೆ. ಹೆಚ್ಚು ಅಂತ ಹೇಳಿದ್ರೆ ಒಂದು 2 ಲೀಟರ್ ನೀರು ಕುಡಿತೀವಿ ಅಷ್ಟೇ, ಒಂದು ಯೂರಿನ್ ಅನ್ನು ಪಾಸ್ ಮಾಡ್ತೀವಿ. ಆವಾಗ ಏನಾಗುತ್ತೆ, ರಕ್ತ ಆಟೋಮೆಟಿಕ್ಲಿ ದಪ್ಪ ಆಗ್ತಾ ಹೋಗುತ್ತೆ.
ಸೊ ಈ ಒಂದು ನೀರು ಏನ್ ಮಾಡುತ್ತೆ, ಇದರ ಮೂಲ ಕ್ವಾಲಿಟಿ ಏನು ಅಂತ ಹೇಳಿದ್ರೆ, ಈ ಮ್ಯಾಗ್ನೆಟಿಕ್ ಫ್ರೀಕ್ವೆನ್ಸಿಯಿಂದ ನೀರಿನಲ್ಲಿ ಇರುವಂತ ಲವಣಾಂಶಗಳು ಬ್ರೇಕ್ ಆಗಿ ಒಂದು ಟೈಮ್ ಇರುವಂತ ನೀರಿನ ಕಣ 6ರಿಂದ 8 ಟೈಮು ಡಿವೈಡ್ ಆಗುತ್ತೆ. ಇದರಿಂದ ಬೆನಿಫಿಟ್ ಏನು ಕೇಳಿದ್ರೆ, ನಾವು ಕುಡಿದಾಗ ನಮ್ಮ ರಕ್ತಕ್ಕೆ ಸೇರುವಂತ ಈ ನೀರು ನಮ್ಮ ರಕ್ತವನ್ನ ತೆಳ್ಳಗೆ ಮಾಡುತ್ತೆ. ಮೊದಲನೇ ಬೆನಿಫಿಟ್. ರಕ್ತ ತೆಳ್ಳಗಾಯ್ತು ಅಂತ ಹೇಳಿದ್ರೆ ಹಾರ್ಟ್ ಅಟ್ಯಾಕು, ಸ್ಟ್ರೋಕು ಈ ತರ ಮೇಜರ್ ಇಶ್ಯೂಸ್ ಏನ್ ಬರುತ್ತೆ ಅದು ಬರ್ದೇ ಇರೋ ತರ ನೋಡ್ಕೊಳ್ಳುತ್ತೆ. ಇನ್ನು ಎರಡನೇದಾಗಿ ನಮ್ಮ ರಕ್ತದಲ್ಲಿರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್ನ ಈ ನೀರು ರಿಮೂವ್ ಮಾಡುತ್ತೆ. ಇನ್ನು ಮೂರನೇದಾಗಿ ರಕ್ತದಲ್ಲಿರುವಂತಹ, ರಕ್ತಕ್ಕೆ ಬೇಕಾಗಿರುವಂತಹ ಒಂದು ಆಕ್ಸಿಜನ್ ಸಪ್ಲೈಯನ್ನ ಈ ನೀರಿನ ಮುಖಾಂತರ ಪ್ರಾಪರ್ ಆಗಿ ನಮ್ಮ ದೇಹಕ್ಕೆ ತಲುಪುತ್ತೆ. ಸೊ ಇದರಿಂದ ಒಂದು energy ಕ್ರಿಯೇಟ್ ಆಗುತ್ತೆ. ನಾವು ಎಷ್ಟೇ ಕೆಲಸವನ್ನ ಮಾಡಿದ್ರು ಕೂಡ ಸುಸ್ತು ಅಂತ ಅನ್ಸೋದಿಲ್ಲ, ಎಷ್ಟೇ ಟ್ರಾವೆಲಿಂಗ್ ಮಾಡಿದ್ರು ಕೂಡ ಸುಸ್ತು ಅಂತ ಅನ್ಸೋದಿಲ್ಲ. ಅದೇ ತರ ಎಷ್ಟೋ ಜನಕ್ಕೆ ಇವತ್ತು ಪ್ರಾಬ್ಲಮ್ ಇರುವಂತದ್ದು ಗ್ಯಾಸ್ಟ್ರಿಕ್, ಆಸಿಡಿಟಿ, ಈ ಒಂದು ಕಾಯಿಲೆಗಳಿಂದ ಕೂಡ ದೂರ ಮಾಡುತ್ತೆ. ಸೊ ಒಂದು ಒಳ್ಳೆ energy ಕೊಡುತ್ತೆ, ತುಂಬಾ ಅದ್ಭುತವಾದಂತ ಒಂದು ನೀರಾಗಿ ಕನ್ವರ್ಟ್ ಆಗುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ವಿರಾಟ್ ಕೊಹ್ಲಿ ಇರ್ಬೋದು ಅಥವಾ ಸೆಲೆಬ್ರಿಟಿಗಳಿರ್ಬೋದು, ಅವರು ಕುಡಿತಿರುವಂತ 1 ಲೀಟರ್ ನೀರಿನ ಬೆಲೆ 800 ರೂಪಾಯಿ ಇದೆ. ಅದೇ ನಮ್ಗೆ ಅದನ್ನ ತಗೊಳ್ಳೋದಕ್ಕಾಗಲ್ಲ, ನಮ್ಮ ಹತ್ರ ಅಷ್ಟು ಶಕ್ತಿ ಇರೋದಿಲ್ಲ, ಅಷ್ಟು ಅಮೌಂಟ್ ಇರೋದಿಲ್ಲ. ಆದ್ರೆ ನಾವೇನ್ ಮಾಡ್ತೀವಿ, ನಾರ್ಮಲ್ ನೀರನ್ನೇ ಕುಡಿತೀವಿ. ಬಟ್ ಕ್ಯಾಶುವಲ್ ಆಗಿ ನಾವು ಯೋಚನೆ ಮಾಡೋದಂತಾದ್ರೆ 1 ಲೀಟರ್ ನೀರಿನ ಬೆಲೆ 20 ರೂಪಾಯಿ ಇದೆ. ಅದೇ ಒಂದು ಆಲ್ಕಲೈನ್ ವಾಟರ್ 7 ಇಂದ 9 pH level ಇರುವಂತಹ ಒಂದು ಆಲ್ಕಲೈನ್ ವಾಟರಿನ ಬೆಲೆ ಮಿನಿಮಮ್ ಅಂತ ಹೇಳಿದ್ರೆ 800 ರೂಪಾಯಿ ಇದೆ. ಅಷ್ಟು ನೀರನ್ನ ನಾವು ಅಷ್ಟು ರೇಟ್ ಕೊಟ್ಟು ಕುಡಿಯೋಕ್ಕಾಗಲ್ಲ. ಬಟ್ ನೀವು ಮನೆಯಲ್ಲೇ ನೀವು ಕುಡಿತಿರುವಂತ ನೀರನ್ನ ಆಲ್ಕಲೈನ್ ವಾಟರ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬೋದು. ಅಂತ ಒಂದು ಅದ್ಭುತ ಶಕ್ತಿ ಈ ಒಂದು ಬೆಲ್ಟ್ ಅಲ್ಲಿ ಇದೆ. ಇದನ್ನ ಬಳಸಿದ್ರೆ 100% ಎಲ್ಲರೂ ಕೂಡ ಎನರ್ಜೆಟಿಕ್ ಆಗಿ ಇರ್ತಾರೆ. ಸ್ನೇಹಿತರೆ, ಮೂರನೇ ಪ್ರಾಡಕ್ಟ್ ಈ ಕಂಪನಿಯಲ್ಲಿ ಇರುವಂತದ್ದು ಈ ಒಂದು ಬ್ರಾಸ್ಲೆಟ್. ಇದರಲ್ಲೂ ಕೂಡ Magnet ಇನ್ಬಿಲ್ಟ್ ಆಗಿರುತ್ತೆ. ತುಂಬಾ ವಿಶೇಷವಾಗಿ ಗೋಲ್ಡ್ ಪೇಟೆಂಟ್ ಅನ್ನ ಹಾಕಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದರ ಕೆಲವರಿಗೆ ಬೆಲ್ಟ್ ಕಟ್ಟಕ್ ಆಗೋದಿಲ್ಲ, ತುಂಬಾ ಕಷ್ಟ ಆಗುತ್ತೆ, ಅಥವಾ ನೋಡೋದಕ್ಕೆ ಆಗೋದಿಲ್ಲ, ತುಂಬಾ ಬೇರೆ ತರದಲ್ಲಿ ಕಾಣುತ್ತೆ ಅಂದಾಗ ಈ ಒಂದು ಬ್ರಾಸ್ಲೆಟ್ ಅನ್ನ ಈ ರೀತಿ ವೇರ್ ಮಾಡ್ಕೊಂಡು ಹೋಗ್ಬೋದು. ನೋಡೋಕ್ಕೂ ಕೂಡ ತುಂಬಾ ಸ್ಟೈಲಿಶ್ ಆಗಿದೆ. ಸೊ BP variations ಅನ್ನ ಕಂಟ್ರೋಲಿಗೆ ತರುತ್ತೆ. ಅದೇ ರೀತಿಯಲ್ಲಿ ಒಂದು energy ಯನ್ನ ಬಾಡಿಯಲ್ಲಿ ಇಡುತ್ತೆ. ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿದೆ, ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಇನ್ನೊಂದು ಪ್ರಾಡಕ್ಟ್ ನಮ್ಮಲ್ಲಿದೆ, ಇದು ಮ್ಯಾಟ್ರಸ್ಸು. ಎರಡು ರೀತಿಯ ಸೈಜಲ್ಲಿ ಬರುತ್ತೆ, ಒಂದು 3x6, ಇನ್ನೊಂದು 5x6. Double ಸೈಜಲ್ಲೂ ಕೂಡ ಇರುತ್ತೆ, ಸಿಂಗಲ್ ಸೈಜಲ್ಲೂ ಕೂಡ ಇರುತ್ತೆ. ಇದ್ರ ಬೆನಿಫಿಟ್ ಏನು ಕೇಳಿದ್ರೆ ನೋಡಿ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ಎಷ್ಟೇ ಬ್ಯುಸಿ ಇದ್ರೂ ಕೂಡ ದಿನದಲ್ಲಿ 5ರಿಂದ 6 ಗಂಟೆ ನಿದ್ರೆ ಮಾಡಬೇಕು. 5ರಿಂದ 6 ಗಂಟೆ ನಿದ್ದೆ ಮಾಡಬೇಕಾದ್ರೆ ತುಂಬಾ ಲೈಕ್ ಹೇಗೆ ಹೇಳ್ತಾರೆ ಅಂದ್ರೆ ಒಂದು ಶವದ ರೀತಿಯಲ್ಲಿ ಮಲಗಬೇಕಂತೆ, ಯಾವುದೇ ಡಿಸ್ಟರ್ಬೆನ್ಸ್ ಕೂಡ ಮನುಷ್ಯನಿಗೆ ಇರಬಾರ್ದು. ಆದ್ರೆ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಮನುಷ್ಯನಿಗೆ ಬರೀ ಯೋಚನೆ, ಕಮಿಟ್ಮೆಂಟ್ಸ್ಗಳು, ಫ್ಯಾಮಿಲಿ ಪ್ರಾಬ್ಲಮ್ಸ್ಗಳು, ಇದರಿಂದ ಏನಾಗಿದೆ ಅವನಿಗೆ ನಿದ್ರೆನೇ ಬರ್ತಾ ಇಲ್ಲ. ಸೊ ಈ ಒಂದು ಪ್ರಾಡಕ್ಟ್ ಅಂದ್ರೆ ಈ ಒಂದು ಮ್ಯಾಟ್ರಸ್ ಅನ್ನ ಬಳಸೋದ್ರಿಂದ ಅದ್ಭುತವಾದಂತಹ ನಿದ್ರೆ ಬರುತ್ತೆ.
ಗೊರಕೆ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. Complete top to bottom body healing ಆಗುತ್ತೆ. ಸೊ ಈ ಬಾಡಿ ಹೀಲಿಂಗ್ ಆಗ್ಬೇಕಾದ್ರೆ ನಮ್ಮ ದೇಹದಲ್ಲಿ ಎಲ್ಲೆಲ್ಲಿ ಬ್ಲಾಕೇಜ್ಗಳಿರುತ್ತೆ, ನರ್ವ್ ಸಿಸ್ಟಮ್ಸ್ಗಳು ಬ್ಲಾಕೇಜ್ ಇರುತ್ತೆ, ಅದೆಲ್ಲದೂ ಕೂಡ ಫ್ರೀ ಆಗುತ್ತೆ. ಬಾಡಿ ಪೇನ್ ಇದ್ರೆ ಅದು ಕೂಡ ರಿಲೀಫ್ ಆಗುತ್ತೆ. ಸೊ ಪ್ರತಿಯೊಂದು ನಮ್ಮ ದೇಹದಲ್ಲಿ ಬರುವಂತ ಡಿಸೀಸ್ಗಳನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ ಅಂಡ್ ಹೆಲ್ದಿ ಆಗಿಡುತ್ತೆ. ಸೊ ಇದನ್ನ ಯಾರು ಬಳಸಬಾರ್ದು ಅಂತ ನಾನು ಫಸ್ಟಿಗೆ ಹೇಳ್ಬಿಡ್ತೀನಿ. ಪ್ರೆಗ್ನೆಂಟ್ ಲೇಡಿ ಇದ್ದಂಥವ್ರು ಬಳಸಬಾರ್ದು. ಅದೇ ರೀತಿ ಫೇಸ್ ಮೇಕರ್ ಯಾರು ಯೂಸ್ ಮಾಡ್ತಾ ಇರ್ತಾರೆ, ಹಾರ್ಟಿನ ಪ್ರಾಬ್ಲಮ್ ಅವರು ಇದನ್ನ ಬಳಸಬಾರ್ದು. ಸ್ಟಂಟ್ ಯೂಸ್ ಮಾಡ್ತಿರೋರು ಡೆಫಿನೆಟ್ಲಿ ಬಳಸಬಹುದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಅದೇ ರೀತಿ ಡಯಾಲಿಸಿಸ್ಗೆ ಮಷೀನ್ ಅನ್ನ ಫಿಕ್ಸ್ ಮಾಡಿರ್ತಾರೆ ದೇಹದಲ್ಲಿ, ಅವರು ಇದನ್ನ ಬಳಸಬಾರ್ದು. ಅವ್ರು ಅದನ್ನ ಬಿಟ್ಟು ಬೇರೆ ಯಾರು ಬೇಕಾದ್ರೂ ಈ ಪ್ರಾಡಕ್ಟ್ ಅನ್ನ ಬಳಸಬಹುದು. ಅದ್ಭುತವಾಗಿ ಏನು ರಿಸಲ್ಟ್ ಕೊಡುತ್ತೆ. ದೇಹದಲ್ಲಿರುವಂತಹ ಹಲವಾರು ಕಾಯಿಲೆಗಳಿಗೆ ಒಂದು ರಿಸಲ್ಟ್ ಬರೋ ತರದಲ್ಲಿ ಇದು ಕೆಲಸ ಮಾಡುತ್ತೆ. ಇದನ್ನ ನೀವು ಒಂದು ಸತಿ ಪರ್ಚೇಸ್ ಮಾಡಿದ್ರೆ 15ರಿಂದ 20 ವರ್ಷ ನೀವು ಇದನ್ನ ಬಳಸ್ಬೋದು. ತುಂಬಾ ಲಾಂಗ್ ಟರ್ಮು ಇದ್ರದ್ದು ಡ್ಯೂರೇಷನ್ಸ್ ಇರುತ್ತೆ. ಹಾಗಾಗಿ ಪದೇ ಪದೇ ತಿಂಗಳು ತಿಂಗಳು ತಗೊಳ್ಳುವಂತ ಸೀನ್ ಇರಲ್ಲ. ಅದೇ ರೀತಿಯಲ್ಲಿ ಇದನ್ನ ಕುಡಿಯುವಂಥದ್ದು, ತಿನ್ನುವಂಥದ್ದು, ಹಚ್ಚುವಂಥದ್ದು ಯಾವುದೂ ಇರೋದಿಲ್ಲ. ಯಾವುದೇ ವ್ಯಕ್ತಿ ಇದನ್ನ ಪರ್ಚೇಸ್ ಮಾಡಿದ್ರು ಕೂಡ 15ರಿಂದ 20 ವರ್ಷ ಬಳಸ್ಬೋದು. ಅದೇ ರೀತಿ ಇವಾಗ ಬೇರೆ ಯಾವ್ದಾದ್ರು ಮೆಡಿಸಿನ್ಸ್ ಅನ್ನ ತಗೊಳ್ತಾ ಇದ್ರೆ, ನನ್ನ ಹೆಸರಲ್ಲಿ ನಾನು ತಗೊಂಡಿದ್ರೆ ಅದು ನಾನೇ ಯೂಸ್ ಮಾಡ್ಬೇಕಾಗತ್ತೆ. ನನ್ನ ಹೆಂಡತಿಗೋ, ನನ್ನ ಮಕ್ಕಳಿಗೋ, ನನ್ನ ತಂದೆಗೋ ತಾಯಿಗೋ ಕೊಡಕ್ಕಾಗಲ್ಲ. ಆದ್ರೆ ಈ ಒಂದು ಪ್ರಾಡಕ್ಟ್ ಅನ್ನ ನೀವು ಯಾರು ಬೇಕಾದ್ರೂ ಬಳಸ್ಬೋದು, ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ರಿಸಲ್ಟ್ ಅನ್ನ ಪಡ್ಕೊಳ್ಬೋದು. ಇವತ್ತು ಎಷ್ಟೋ ಜನ ನಮ್ಮಲ್ಲಿ ಇದನ್ನ ಪರ್ಚೇಸ್ ಮಾಡಿ ಅದು BP ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಹಾರ್ಟಿಗೆ ಸಂಬಂಧಪಟ್ಟಂತ ಡಿಸೀಸ್ ಇರ್ಬೋದು, ಸೊ ಸ್ಕಿನ್ಗೆ ಸಂಬಂಧಪಟ್ಟಿರುವಂತ ಡಿಸೀಸ್ ಇರ್ಬೋದು, ಅದೇ ತರ ಗ್ಯಾಸ್ಟ್ರಿಕ್ ಇರ್ಬೋದು, ಆಸಿಡಿಟಿ ಇರ್ಬೋದು, ತಲೆನೋವು ಇರ್ಬೋದು, ಎಲ್ಲದಕ್ಕೂ ಕೂಡ ಅದ್ಭುತವಾಗಿ ರಿಸಲ್ಟ್ ಅನ್ನು ಪಡ್ಕೊಂಡು ಇವತ್ತೆಷ್ಟೋ ಜನ ಒಂದು ಕಾಲ್ ಅನ್ನ ಮಾಡಿ ನಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಬ್ಲೆಸ್ಸಿಂಗ್ ಥ್ರೂ ಅಲ್ಲಿ ನಾವು ಇದನ್ನು ಪ್ರಮೋಟ್ ಮಾಡ್ತಾ ಇದೀವಿ. ತುಂಬಾ ಹೆಮ್ಮೆ ಆಗುತ್ತೆ, ನೀವು ಕೂಡ ಬಳಸಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ತರದ ಒಂದು ಪಿಲ್ಲೋ ಪ್ಯಾಡ್ ಇರುತ್ತೆ, ದಿಂಬಿನ ಒಳಗಡೆ ಹಾಕಿ ಇದನ್ನು ಯೂಸ್ ಮಾಡ್ಬೋದು. ನೀವು ಟ್ರಾವೆಲಿಂಗ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಕಾರಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಎಷ್ಟು ಜನಕ್ಕೆ ಬೆನ್ನೋವು ಇರುತ್ತೆ, ಅದೇ ತರ ಪೈಲ್ಸ್ ಪ್ರಾಬ್ಲಮ್ ಇರುತ್ತೆ, ಅದಕ್ಕೂ ಕೂಡ ತುಂಬಾ ಅದ್ಭುತವಾದಂತ ರಿಸಲ್ಟ್ ಈ ಒಂದು ಪ್ರಾಡಕ್ಟ್ ಅಲ್ಲಿ ಬರುತ್ತೆ. ಸೊ ಇದನ್ನ ಬಳಸುವಂತ ರೀತಿ ಹೇಗೆ, ಅದೇ ತರದಲ್ಲಿ ಇದನ್ನ ಯಾವ ರೀತಿ ನಾವು ರಕ್ಷಣೆ ಮಾಡಬೇಕು ಅದ್ರ ಬಗ್ಗೆನೂ ಒಂದ್ ನಿಮಿಷ ಮಾತಾಡ್ತೀನಿ. ಸೊ ಇದನ್ನ ಯಾವುದೇ ಕಾರಣಕ್ಕೂ ನೀವು ನೀರಿನಲ್ಲಿ ತೊಳೆಯೋ ಹಾಗಿಲ್ಲ, ಬಿಸಿಲಿಗೆ ಹಾಕಿ ಒಣಗಿಸೋ ಹಾಗಿಲ್ಲ. ಯಾಕೆಂತ ಹೇಳಿದ್ರೆ ಇದರ ಒಂದು ಬಾಳಿಕೆ ನಮಗೆ 15ರಿಂದ 20 ವರ್ಷ ಬರ್ಬೇಕಂತ ಹೇಳಿದ್ರೆ ಇದನ್ನ ಅಷ್ಟೇ ಜಾಗ್ರತೆಯಾಗಿ ನೋಡ್ಬೇಕಾಗತ್ತೆ. ಈ ಒಂದು ಮ್ಯಾಟ್ರಸ್ ಅನ್ನ ನಾವು ಹಾಕಿದ್ಮೇಲೆ ಅದ್ರ ಮೇಲೆ ತೆಳುವಾದಂತಹ ಬಟ್ಟೆಯನ್ನ ಹಾಸಿ ಅದನ್ನ ಬೇಕಾದ್ರೆ ನೀವು ವಾಶ್ ಮಾಡೋದಕ್ಕೆ ನೀವು ಯೂಸ್ ಮಾಡ್ಬೋದು, ಒಣಗಿಸೋದಕ್ಕೆ ಯೂಸ್ ಮಾಡ್ಬೋದು. ಸೊ ಇದನ್ನು ಉತ್ತರ ದಿಕ್ಕಿಗೆ ಯಾವುದೇ ಕಾರಣಕ್ಕೂ ಕೂಡ ನೀವು ಇದನ್ನ ಹಾಕಿ ತಲೆಯನ್ನ ಹಾಕಿ ಮಲಗಬಾರ್ದು. ಅದೇ ರೀತಿ ನಿಮ್ಗೆ ಇಲ್ಲೊಂದು ಸ್ಟಿಕ್ಕರ್ ಕಾಣ್ತಾ ಇರ್ಬೋದು. ಈ ಸ್ಟಿಕ್ಕರು ನಿಮ್ಮ ತಲೆಯ ಭಾಗಕ್ಕೆ, ನಿಮ್ಮ ಎಡಭಾಗಕ್ಕೆ ಬರಬೇಕು. ಸೊ ಇದೇ ರೀತಿಯಲ್ಲಿ ನೀವು ಬಳಸಬೇಕಾಗತ್ತೆ. ಮ್ಯಾಟ್ರಸ್ ಅಲ್ಲೂ ಕೂಡ ಇದೇ ತರದ ಸ್ಟಿಕ್ಕರ್ ಇರುತ್ತೆ, ಅದು ಮೇಲ್ಭಾಗದಲ್ಲಿ ನಿಮ್ಮ ತಲೆಯ ಭಾಗಕ್ಕೆ ಬರಬೇಕಾಗತ್ತೆ ಒಂದು. ಇನ್ನು ಎರಡನೇ ವಿಚಾರ ಬಂದು, ಈ ಪ್ರಾಡಕ್ಟ್ ಅನ್ನ ನೀವು ಬಳಸುವಾಗ ಇದರ ಮೇಲೆ ಯಾವುದೇ ಕಾರಣಕ್ಕೂ ಮೊಬೈಲ್ ಅನ್ನ ಇಡಕ್ ಹೋಗಬೇಡಿ. ಬ್ಯಾಟ್ರಿ ರಿಲೇಟೆಡ್ ಯಾವುದೇ ವಸ್ತುಗಳಿದ್ರು ಕೂಡ ಇದ್ರ ಮೇಲೆ ಇಡಬೇಡಿ, ಅದು ಬ್ಯಾಟ್ರಿಯನ್ನ ವೀಕ್ ಮಾಡುತ್ತೆ. ಹಾಗೆ ಈ ಮ್ಯಾಟ್ರಸ್ ಅನ್ನ ನೀವು ಬಳಸುವಾಗ ಮರದ ಮಂಚದ ಮೇಲೆ ಹಾಕಿದ್ರೆ ತುಂಬಾ ಒಳ್ಳೆಯ ರಿಸಲ್ಟ್ ಇದೆ. ಅದೇ ರೀತಿಯಲ್ಲಿ ಈ ಕಬ್ಬಣದ ಮಂಚಗಳನ್ನು ಕೆಲವರು ಯೂಸ್ ಮಾಡ್ತಾರೆ, ಸ್ಪ್ರಿಂಗ್ ಇರುವಂತಹ ಒಂದು ಬೆಡ್ ಅನ್ನ ಯೂಸ್ ಮಾಡ್ತಾರೆ. ಅದನ್ನ ಮಾಡಕ್ ಹೋಗ್ಬೇಡಿ. ಅದರಿಂದ ಏನಾಗುತ್ತೆ ಕೇಳಿದ್ರೆ, ಇದರಲ್ಲಿರುವಂತಹ ಒಂದು Magnet ಪವರು ನಮ್ಮ ದೇಹಕ್ಕೆ ಸಿಗೋದಕ್ಕಿಂತ ಆ ಕಬ್ಬಣದ ಮಂಚ ಏನಿರುತ್ತೆ ಅಥವಾ ಸ್ಪ್ರಿಂಗ್ ಏನಿರುತ್ತೆ ಅದು ಜಾಸ್ತಿಯಾಗಿ ಅಟ್ರಾಕ್ಟ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪೂರಕವಾದ ವ್ಯವಸ್ಥೆ ಈ Magnet ಇಂದ ಸಿಗೋದಿಲ್ಲ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಮರದ ಮಂಚವನ್ನೇ ಯೂಸ್ ಮಾಡಿ, ಅಥವಾ ನೀವು ನೆಲದ ಮೇಲೆ ಹಾಸಿ ಕೂಡ, ಚಾಪೆ ಹಾಸಿ ಕೂಡ ಇದನ್ನ ಯೂಸ್ ಮಾಡ್ಬೋದು. ತುಂಬಾ ಅದ್ಭುತವಾದಂತ ರಿಸಲ್ಟ್ ಬರುತ್ತೆ. ಸ್ನೇಹಿತರೆ, ಈ Magnet ನಮ್ಮ ದೇಹಕ್ಕೆ ಎಷ್ಟು ಪ್ರಮಾಣದ ಬೇಕು, ಕಡಿಮೆ ಸಿಕ್ಕಿದ್ರೆ ಏನಾಗುತ್ತೆ, ಜಾಸ್ತಿ ಸಿಕ್ಕಿದ್ರೆ ಏನಾಗುತ್ತೆ, ಎಷ್ಟೋ ಜನರಲ್ಲಿ ಹಲವಾರು ಹಲವಾರು ಗೊಂದಲಗಳಿದೆ. ಅಂದ್ರೆ ಇದನ್ನು ಜಾಸ್ತಿ ಬಳಸಿದ್ರೆ ರಕ್ತದ ಒತ್ತಡ ಜಾಸ್ತಿ ಆಗುತ್ತಾ, ಸಮಸ್ಯೆಗಳು ಜಾಸ್ತಿ ಆಗುತ್ತಾ ಅನ್ನೋದಿರುತ್ತೆ. ಅದಕ್ಕೆ ನಾನು ಸಿಂಪಲ್ ಆದ ಒಂದು ಉತ್ತರವನ್ನ ನಿಮ್ಗೆ ಇಲ್ಲಿ ಕೊಡಕ್ಕೆ ಇಷ್ಟಪಡ್ತೀನಿ. ಇವತ್ತು ಭೂಮಿ ಅಂತ ಹೇಳಿದ್ರೆ, ಭೂಮಿಯಲ್ಲಿ ಇವತ್ತು ಆಕ್ಸಿಜನ್ ಇದೆ, ಗಾಳಿ ಇದೆ, ಬೇಕಾದಷ್ಟು ಇದೆ. ಆದ್ರೆ ನಮ್ಮ ದೇಹ ಎಷ್ಟು ತಗೊಳುತ್ತೆ ಕೇಳಿದ್ರೆ, ನಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ತಗೊಳುತ್ತೆ ಒಂದು. ಅದೇ ತರ ಈ ಭೂಮಿ ಎನ್ನುವಂಥದ್ದು ಒಂದು ಮ್ಯಾಗ್ನೆಟ್ಟಿನ ಒಂದು ಉಂಡೆ, ಮ್ಯಾಗ್ನೆಟ್ಟಿನ ಒಂದು ಗೋಲ ಅಂತ ಕರಿತೀವಿ. ಇದ್ರ ಮೇಲೆ ನಾವು ನಿಂತಿದ್ದೀವಿ. ಬೇಕಾದಷ್ಟು Magnet ಪವರ್ ಇದ್ರೂ ಕೂಡ ನಮ್ಮ ದೇಹ ಎಷ್ಟು ತಗೊಳುತ್ತೆ ಕೇಳಿದ್ರೆ, ನಮ್ಮ ದೇಹಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ತಗೊಳುತ್ತೆ. ಹಾಗಾಗಿ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ, ಬಾಡಿಗೆ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಇದನ್ನ ಯಾರು ಕೂಡ ಬಳಸ್ಬೋದು.